ಕುಮಟಾ ಪಟ್ಟಣದ ಚಿತ್ರಗಿಯ ಗಣಪತಿ ದೇವಸ್ಥಾನದಿಂದ ಹಳಕಾರ ಕ್ರಾಸ್ವರೆಗಿನ ಅಘನಾಶಿನಿಯ ಮುಖ್ಯ ರಸ್ತೆಯು ಜೆಜೆಎಂ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಚಿತ್ರಗಿ ಭಾಗ ಅಕ್ಷರಶಃ ಧೂಳು ಪ್ರದೇಶವಾಗಿ ಮಾರ್ಪಟ್ಟಿದ್ದು, ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕುಮಟಾ ಪುರಸಭೆ ವ್ಯಾಪ್ತಿಯ ಚಿತ್ರಗಿ ಗಣಪತಿ ದೇವಸ್ಥಾನದಿಂದ ಹಳಕಾರ್ ಕ್ರಾಸ್ವರೆಗೆ ಮುಖ್ಯ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಜೆಜೆಎಂ ಯೋಜನೆ ಅನುಷ್ಠಾನಕ್ಕಾಗಿ ಪೈಪ್ ಅಳವಡಿಕೆ ಮಾಡುವ ಸಲುವಾಗಿ ರಸ್ತೆ ಬದಿಯನ್ನು ಅಗೆಯಲಾಗಿತ್ತು. ರಸ್ತೆಯ ಒಂದು ಬದಿಯನ್ನು ಹುಬ್ಬಳ್ಳಿ ಮತ್ತು ಇನ್ನೊಂದು ಬದಿಯನ್ನು ಚಿತ್ರದುರ್ಗ ಭಾಗದ ಗುತ್ತಿಗೆದಾರರು ಪೈಪ್ಲೈನ್ ಮಾಡಲು ರಸ್ತೆಯಲ್ಲಿ ಕಾಲುವೆ ತೋಡಿದ್ರು. ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಸಮರ್ಪಕವಾಗಿ ನೀರು ಸಿಂಪಡಿಸದೆ ಕಾಮಗಾರಿ ಕೈಗೆತ್ತಿಕೊಂಡಿದ್ದಾರೆ ಎಂಬ ಆರೋಪ ಸ್ಥಳೀಯರಿಂದ ಕೇಳಿಬಂದಿದೆ. ಅಗೆದ ಮಣ್ಣನ್ನು ಸಮರ್ಪಕವಾಗಿ ಸಮತಟ್ಟು ಮಾಡಿಲ್ಲ. ಹೊಂಡಮಯವಾದ ರಸ್ತೆಯಲ್ಲಿ ವಾಹನ ಸವಾರರು ಹರಸಾಹಸ ಪಡುತ್ತಾ ಸಂಚಾರ ಮಾಡುತ್ತಿದ್ದಾರೆ. ಒಂದು ಭಾಗದಲ್ಲಿ ಗುತ್ತಿಗೆದಾರರು ಕಾಮಗಾರಿ ಆರಂಭವಾದಾಗಿನಿಂದಲೂ ನೀರು ಸಿಂಪಡಿಸದೆ ಅವೈಜ್ಞಾನಿಕ ರೀತಿಯಲ್ಲಿ ತಮಗನಿಸಿದ ರೀತಿಯಲ್ಲಿ ಕಾಮಗಾರಿ ಮಾಡಿದ್ದಾರೆ. ರಸ್ತೆಯ ಆಸುಪಾಸಿನ ಸಾಲು ಸಾಲು ಮನೆ, ಅಂಗಡಿಗಳು ಸಂಪೂರ್ಣವಾಗಿ ಧೂಳು ಆವರಿಸಿದೆ. ಧೂಳಿನಿಂದ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿದೆ. ಅನೇಕ ದಿನಗಳಿಂದ ಆರೋಗ್ಯ ಸರಿಯಿಲ್ಲದೆ ಆಸ್ಪತ್ರೆ, ಮನೆ ಅಲೆದಾಡುತ್ತಿದ್ದೇವೆ. ಅಘನಾಶಿನಿ ರಸ್ತೆ ಹಳಕಾರ್ವರೆಗೆ ಮೊದಲಿನಿಂದಲೂ ಹೊಂಡಗಳಿಂದ ತುಂಬಿದೆ. ಪುರಸಭೆ ಗಣಪತಿ ದೇವಾಲಯದವರೆಗೆ ಮಾತ್ರ ಹೊಂಡ ಮುಚ್ಚುವ ಕೆಲಸ ಮಾಡಿ ಕೈಬಿಟ್ಟಿದೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಂಡು ಧೂಳು ಆಗದಂತೆ ಗುತ್ತಿಗೆದಾರರಿಗೆ ಸೂಚನೆ ನೀಡಬೇಕು ಎಂದು ಸ್ಥಳೀಯರಾದ ಸುರೇಶ್ ವಿ ಭಟ್, ಕಾಂತು ಪಟ್ಗಾರ್, ದತ್ತಾತ್ರೇಯ ಭಟ್, ಗಣಪತಿ ಶಾನ್ಬಾಗ್, ಅಣ್ಣಪ್ಪ ಶೆಟ್ಟಿ, ಆನಂದು ಶೆಟ್ಟಿ ಇತರರು ಆಗ್ರಹಿಸಿದ್ದಾರೆ.
ಈ ಚಿತ್ರಗಿ ಗಣಪತಿ ದೇವಸ್ಥಾನದವರೆಗೆ ಪ್ಯಾಚ್ ವರ್ಕ್ ನಡೆದಿತ್ತು. ಆದರೆ ಚಿತ್ರಗಿ ಗಣಪತಿ ದೇವಸ್ಥಾನದಿಂದ ಹಳಕಾರ ಕ್ರಾಸಿನವರೆಗೆ ಕೇವಲ 300ರಿಂದ 400 ಮೀಟರ್ ದೂರ ಇದೆ. ಅಲ್ಲಿ ತುಂಬ ಹೊಂಡಮಯ ರಸ್ತೆ ಇತ್ತು. ಆದರೆ ನಮ್ಮ ದುರದೃಷ್ಟ, ಇತ್ತೀಚೆಗೆ ನೀರು ಸರಬರಾಜು ಯೋಜನೆಯವರು ರಸ್ತೆ ಎರಡೂ ಕಡೆಗೆ ಅಗೆದ ನಿಮಿತ್ತ ಇಡೀ ಮನೆಯೆಲ್ಲ ಧೂಳು ರಾಶಿಯಾಗಿದೆ. ಅವರು ಸರಿ ಮೆಟ್ಲಿಂಗ್ ಮಾಡ್ತಾ ಇಲ್ಲ, ನೀರು ಹಾಕ್ತಾ ಇಲ್ಲ, ಸರಿಯಾಗಿ ವ್ಯವಸ್ಥೆನೂ ಮಾಡ್ತಾ ಇಲ್ಲ. ಅದರ ಬಗ್ಗೆ ಪುರಸಭೆಯಲ್ಲಿ ಕೇಳಿದಾಗ ಅವರು ಕೂಡ ಏನು ಅದಕ್ಕೆ ಆ್ಯಕ್ಷನ್ ತಗೊಂಡದ್ದು ಕಾಣೋದಿಲ್ಲ. ನಮ್ಮ ವಾರ್ಡಿನ ಸದಸ್ಯರು ಕೇಳಿದಾಗ ಅಲ್ಲಿ ಅವರು ನಮ್ಮ ಬಾಡಿ ಇಲ್ಲ, ಈಗ ನಾನು ಏನು ಮಾಡಲಿ ಅಂತ ಕೇಳ್ತಾರೆ. ಇಂಥ ಪರಿಸ್ಥಿತಿ ಅಲ್ಲಿ ನಾವು ಇದ್ದೇವೆ. ಈಗೇನು ನಮ್ಮ ಮೂರ್ನಾಲ್ಕು ದಿವಸದಿಂದ ಈ ಡಸ್ಟ್ ಅಲರ್ಜಿ ಇದ್ದ ನಿಮಿತ್ತ ನಾನು ಆಸ್ಪತ್ರೆ ಮನೆ, ಆಸ್ಪತ್ರೆ ಮನೆ ಓಡಾಡ್ತಾ ಇದ್ದೇನೆ. ಇಂಥ ಪರಿಸ್ಥಿತಿ ಮುಂದೆ ಯಾರಿಗೂ ಒದಗಬಾರದು ಅಂತ ಕೇಳ್ಕೊಳ್ತೇನೆ. ಕೇವಲ ಗಣಪತಿ ದೇವಸ್ಥಾನದಿಂದ ಹಳಕಾರ ಕ್ರಾಸ್ವರೆಗಿನ ರಸ್ತೆ ಕೇವಲ 400 ಮೀಟರ್. ಇಲ್ಲಿ ರೆಸಾರ್ಟ್ಗಳ ಸಂಖ್ಯೆ ಹೆಚ್ಚಿದ್ದ ನಿಮಿತ್ತ ಬಾಡದ ಸೈಡಿಗೆ ಅಲ್ಲಿ ಹೋಗಿ ಬರುವ ವಾಹನಗಳ ಸಂಖ್ಯೆಯು ಹೆಚ್ಚಾಗಿದೆ. ಆದ ಕಾರಣ ಸಂಬಂಧಪಟ್ಟವರು ಈ ಕಡೆ ಗಮನ ಹರಿಸಬೇಕಾಗಿ ಕೇಳಿಕೊಳ್ತೇನೆ.
Canara Plus News, Kumta.